ತಾಯಿ, ತಂದೆ, ಹಂದಿ, ಮುಳ್ಳು, ಏನೇನಪ್ಪ ಇದು?
ಅವ್ರ ತಂದೆಯವರು ಚಿಕ್ಕಬಳ್ಳಾಪುರಕ್ಕೆ ಬಂದಿದ್ದಿದ್ರೆ
ನೀನು ಭಾಳ ಸುಂದರವಾಗಿ ಹುಟ್ಟುತ್ತಾ ಇದ್ದೆ ನೀನು.
ಅಬ್ಬಬ್ಬಬ್ಬಬ್ಬ,
ನಾನು ಸುಂದರವಾಗಿ ಹುಟ್ತಿದ್ನಂತೆ. ನಮ್ಮ ತಂದೆ ನಿಮ್ಮ ಊರಿಗೆ ಬರಲಿಲ್ಲ ಅಂತ ಬೇಜಾರಾ?
ನಮ್ಮಪ್ಪ ಅಲ್ಲಿ ಬಂದಿಲ್ವಾ, ನಮ್ಮ ತಾಯಿ ಇಲ್ಲಿ ಬಂದಿಲ್ವಾ? ಇದು ಎಲ್ಲ ರಾಜಕಾರಣಿಗಳು ಮಾತಾಡುವಂಥ ಮಾತುಗಳ.
ಈ ಪ್ರದೀಪ್ ಈಶ್ವರ್ ಕತ್ಲಲ್ಲಿ ಕಾಣಲ್ಲ.
ಗುರು, ಕತ್ಲಲ್ಲಿ ನನ್ನನ್ನು ಯಾಕೆ ಹುಡುಕ್ತೀಯ? ನೀನೇನು ತ್ರಿಪುರ ಸುಂದರ ನೀನು?
ಎಲ್ಲ ಏಕವಚನದಲ್ಲೇ, ಎಲ್ಲ ಏಕವಚನದಲ್ಲೇ.
ಮುಳ್ಳಂದಿ ಮುಖ ಇರುವಂತಹ ಆ ಕಾಮಿಡಿ ಪೀಸು ಕರ್ನಾಟಕದಲ್ಲಿ ಒಂದೇ ಇರೋದು, ಅದು ನಿಮ್ಮ ಅಪ್ಪ ಮಾತ್ರ ಹುಟ್ಟಿರೋದು.
ಬೆಳಗ್ಗೆ ಆ ಕೂದಲೆಲ್ಲ ಬಾಸದೆ ಪ್ರೆಸ್ ಮೀಟಿಗೆ ಬರ್ತೀಯಲ್ಲ, ಆವಾಗ ನಿನ್ನ ನೀನು ನೋಡ್ಕೋ, ಮುಳ್ಳಂದಿ ನೀನಾ ನಾನಾ?
ತಂದೆ ತಾಯಿವರೆಗೂ ಕೂಡ ಬಂದಿದೆ ಅಂತಂದ್ರೆ ಎಲ್ಲಿಗೆ ಬಂದಿದೆ ರಾಜಕಾರಣ ಹಾಗಾದ್ರೆ? ಹಾಯ್ ಹಲೋ ನಮಸ್ಕಾರ, Rebel TV ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಿರಾಜ್ ಪಾಲಿಕಾರ್. ರಾಜ್ಯ ರಾಜಕಾರಣದಲ್ಲಿ ಸಾಕಷ್ಟು ಚರ್ಚೆ ನಡೀತಾ ಇದೆ, ಸಾಕಷ್ಟು ವಿವಾದಗಳು ಮುನ್ನೆಲೆಗೆ ಬರ್ತಾ ಇದೆ. ಯಾವುದೋ ರಾಜ್ಯಗಳಲ್ಲಿ ನಾವು ಗಮನಿಸ್ತಾ ಹೋದಾಗ, ಹೌದಪ್ಪ ನಮ್ಮ ರಾಜ್ಯದ ರಾಜಕಾರಣಿಗಳು ಯಾವ ರೀತಿಯಾದಂಥ ಪರಿಸ್ಥಿತಿ ಇದೆ, ಯಾವ ಪ್ರದೇಶಗಳಲ್ಲಿ ಅಭಿವೃದ್ಧಿ ಕೆಲಸಗಳಾಗ್ತಾ ಇದ್ದಾವೆ, ಯಾವ ರಸ್ತೆಗಳು ರೆಡಿ ಆಗ್ತಾ ಇದ್ದಾವೆ, ಅದರ ಬಗ್ಗೆ ಮಾತ್ರ ಎಲ್ಲೂ ಕೂಡ ಮಾತಾಡ್ಕೊಳ್ತಾ ಇಲ್ಲ. ವೈಯಕ್ತಿಕವಾಗಿ ಯಾವ ರೀತಿಯಾಗಿ ಹಿಗ್ಗಾಮುಗ್ಗ ಜಾಡಿಸ್ಕೊಳ್ತಾ ಇದ್ದಾರೆ, ಏಕವಚನದಲ್ಲಿ ಮಾತಾಡ್ತಾ ಇದ್ದಾರೆ ಅಂತಂದ್ರೆ ನಿಜವಾಗ್ಲೂ ಕೂಡ ನಮ್ಮ ರಾಜಕಾರಣಿಗಳಿಗೆ ಏನಾಗಿದೆ ಸ್ವಾಮಿ? ನೀವಿಬ್ಬರು ಮಾಡೋದ್ರಿಂದಾಗಿ ಇಡೀ ರಾಜಕಾರಣಿಗಳಿಗೂ ಕೂಡ ಒಂದಿಷ್ಟು ಮುಜುಗರ ರೀತಿಯಾದಂಥ ಪರಿಸ್ಥಿತಿ ನಿರ್ಮಾಣ ಆಗಿಬಿಟ್ಟಿದೆ. ನೋಡಿ, ಬಿಜೆಪಿಯ ಮಾಜಿ ಸಂಸದ Pratap Simha ಹಾಗೂ ಕಾಂಗ್ರೆಸ್ನ ಶಾಸಕರಾಗಿರುವಂತಹ Pradeep Eshwar ಅವರು ಆಡ್ತಾ ಇರುವಂತಹ ಕೆಲವೊಂದಿಷ್ಟು ಮಾತುಗಳಿದೆಯಲ್ಲ, ಪರಸ್ಪರ ಈ ಬೈದಾಡ್ಕೊಳ್ತಾ ಇದ್ದಾರಲ್ಲ, ವೈಯಕ್ತಿಕವಾಗಿ ನಿಂದನೆ ಮಾಡ್ತಾ ಇದ್ದಾರಲ್ಲ, ರಾಜಕೀಯ ವಾಕ್ಸಮರ ಇದೀಗ ಕರ್ನಾಟಕದಾದ್ಯಂತ ಸಾಕಷ್ಟು ಚರ್ಚೆಗೆ ಕಾರಣ ಆಗ್ಬಿಟ್ಟಿದ್ದಾರೆ. ಇವರಿಬ್ಬರ ಬಗ್ಗೆಯೂ ಕೂಡ ಸಾಕಷ್ಟು ಹಿರಿಯ ರಾಜಕೀಯ ವಿಶ್ಲೇಷಕರಾಗಿರ್ಬೋದು, ಹಿರಿಯ ಪತ್ರಕರ್ತರು ಆಗಿರ್ಬೋದು, ಎಲ್ಲರೂ ಕೂಡ ಮಾತಾಡ್ಕೊಳ್ತಾ ಇದ್ದಾರೆ. ಏನ್ರಿ ಏನಾಗಿದ್ರಿ ಈ ರಾಜಕಾರಣಿಗಳಿಗೆ ಮಾತಾಡುವಂಥ ಮಾತುಗಳ ತಾಯಿ, ತಂದೆ, ಹಂದಿ, ಮುಳ್ಳು, ಏನೇನಪ್ಪ ಇದು? ಅಬ್ಬಬ್ಬಬ್ಬಬ್ಬ, ಎಲ್ಲಿಗೆ ಬಂತ್ರಿ ನಮ್ಮ ರಾಜಕಾರಣ ಇದು? ಎಲ್ಲಿಗೆ ಬಂದಿದೆ ಸ್ವಾಮಿ ಹಾಗಾದ್ರೆ? ನೋಡಿ, Pratap Simha ಅವರು ಒಳ್ಳೆ ಒಬ್ಬ ಪತ್ರಕರ್ತರು, ಮಾಜಿ ಸಂಸದರು. ಏನು Pradeep Eshwar ಅವರ ಬಗ್ಗೆ ನೋಡ್ತಾ ಹೋದ್ರೆ ಶಾಸಕರು, ಪ್ರಮುಖವಾಗಿ ಜನರನ್ನ ಸ್ಪಂದಿಸುವಂತ ನಾಯಕರು. ಆದರೆ ಇಬ್ರು ಇಲ್ಲಿ ಸಾರ್ವಜನಿಕ ಹಿತಾಸಕ್ತಿಗಳ ವಿಷಯಕ್ಕೆ ಬಿಟ್ಟು ವೈಯಕ್ತಿಕವಾಗಿ ಮಾತಾಡ್ತಾ ಇದ್ದಾರಲ್ಲ. ನೋಡಿ, ಈ ರೀತಿಯಾದಂಥ ಪರಿಸ್ಥಿತಿ ಬಂದೋಗ್ಬಿಟ್ಟಿದೆ ಸ್ವಾಮಿ. ವೈಯಕ್ತಿಕವಾಗಿ ಪರಸ್ಪರ ಒಂದ್ ಕಡೆ ನಿಂದಿಸ್ಕೊಳ್ತಾ ಇರುವಂಥದ್ದು. ನೋಡಿ, ನಾನು ಕಬ್ಜಾ ಒಂದ್ ಕಡೆ ರೀತಿಯಾಗಿ, ಅಂದ್ರೆ ನಿಜವಾಗ್ಲೂ ಕೂಡ ಎಂಥ ಪರಿಸ್ಥಿತಿ ಹೋಗಿ ಬಂದ್ಬಿಟ್ಟಿದೆ ಅಂತಂದ್ರೆ ಕರ್ನಾಟಕದ ಕೇಳೋರಿಲ್ಲ, ಗತಿ ಇಲ್ಲ ರೀ. ಇದು ರಾಜಕಾರಣಿಗಳು ಬಾಯಿಯ ಇದೆಯಾ ಅಥವಾ ಬೊಂಬಾಯಿ ಇದೆಯಾ ಅಂತ ಗೊತ್ತಾಗ್ತಾ ಇಲ್ಲ. ವೈಯಕ್ತಿಕವಾಗಿ ನಿಂದನೆ ಮಾಡ್ತಾ ಇದ್ದಾರೆ. ಅಂತಂದ್ರೆ ಈ ಬೀದಿ ಜಗಳದಲ್ಲಿ ಈ ಮಾಡ್ತಾರಲ್ಲ, ಆ ಮನೆಯವರು ಈ ಮನೆಯವರು ಜಗಳ ಮಾಡ್ತಾರಲ್ಲ, ಆ ರೀತಿಯಾದಂಥ ಪರಿಸ್ಥಿತಿ. ಯಾಕ್ರಿ ಈ ವಿಚಾರದಲ್ಲಿ ನಿಮ್ಮ ತಂದೆ ತಾಯಿನ ಹೇಳ್ಕೊಂಬರ್ತೀರಾ? ನಮ್ಮಪ್ಪ ಅಲ್ಲಿ ಬಂದಿಲ್ವಾ, ನಮ್ಮ ತಾಯಿ ಇಲ್ಲಿ ಬಂದಿಲ್ವಾ, ನಮ್ಮಪ್ಪ ಇದಕ್ಕೆ ಹೋಗಿಲ್ಲ, ನಮ್ಮಪ್ಪ ಈ ಕಡೆ ಬಂದಿಲ್ಲ, ಇದು ಎಲ್ಲ ರಾಜಕಾರಣಿಗಳು ಮಾತಾಡುವಂಥ ಮಾತುಗಳ. ನಿಜವಾಗಲೂ ಕೂಡ ಇಷ್ಟು ದಿನಗಳ ಕಾಲ ರಾಜಕೀಯ ನಿಲುವುಗಳ ಬಗ್ಗೆ ನಾವು ನೋಡ್ತಾ ಇದ್ವಿ. ರಾಜಕಾರಣದಲ್ಲಿ ಪ್ರಮುಖವಾಗಿ Pratap Simha ಅವರ ಬಗ್ಗೆ ನೋಡ್ತಾ ಹೋದಾಗ ಹೆಮ್ಮೆ ಅನಿಸುತ್ತೆ. ಬಹಳ ಅದ್ಭುತವಾದಂಥ ಮಾತುಗಾರ, ತುಂಬ ರಾಜಕೀಯ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಂಸದರಾದಂಥ ಸಂದರ್ಭದಲ್ಲಿ ತುಂಬ ಖುಷಿ ವಿಚಾರ. ಆದರೆ ಮಾತಾಡುವಂಥ ಮಾತುಗಳಿಲ್ಲ. Pradeep Eshwar ಅವರು ಬಾಯಿ ಬಿಟ್ಟರೆ ಏನು ಹೊಲಸು ಪದಗಳು ಮಾತಾಡ್ತಾರೋ, ಇನ್ನು ಬಾಯಿ ಬಿಟ್ಟರೆ ಈ ಕಡೆ Pratap Simha ಹೊಲಸು ಪದಗಳು. ಇದು ರಾಜಕಾರಣಗಳು, ಇದು ರಾಜಕೀಯ ನಾಯಕರ ಕರಾಳ ಮುಖ ಒಂದ್ ಕಡೆ ಹೊರಗೆ ಬರ್ತಾ ಇದೆಯಲ್ಲ ಸ್ವಾಮಿ. ಅದು ಒಂದು ಗೋಡೆಯಲ್ಲೋ ಅಥವಾ ನಾಲ್ಕು ಗೋಡೆಗಳ ಮಧ್ಯದಲ್ಲಿ ಮಾತಾಡ್ತಾರಾ? ಇಲ್ಲ, ಅದು ನೇರ ನೇರವಾಗಿ ಮಾಧ್ಯಮಗಳ ಮುಂದೆ, ಎಲ್ಲ ಮಾಧ್ಯಮಗಳ ಮುಂದೆ ಬಿಚ್ಚಿಡುವಂಥ ಕೆಲಸವನ್ನ ಮಾಡ್ತಾರಲ್ಲ, ಅವರವರ ರಾಜ್ಯಕ್ಕೆ ಅವರವರಿಗೆ ಅಂತ ಸುಮ್ಮನೆ ಇದೆ ನೋಡಿ. ಸಂಬಂಧಪಟ್ಟಂತ ಅಧಿಕಾರಿಗಳು ಈ ವಿಚಾರವನ್ನ ತಮ್ಮ ತಮ್ಮ ನಾಯಕರು ಪಕ್ಷದವಕ್ಕೆ ಮುಜುಗರ ಆಗೋದಿಲ್ವಾ? ಹಾಗಾದ್ರೆ Pradeep Eshwar ಈ ರೀತಿಯಾಗಿ ಮಾತಾಡಿದ್ರೆ ಕಾಂಗ್ರೆಸ್ ಪಕ್ಷಕ್ಕೆ ಮುಜುಗರ ಆಗೋದಿಲ್ವಾ? ಕಾಂಗ್ರೆಸ್ ಪಕ್ಷದ ಒಬ್ಬ ನಾಯಕ, ಒಬ್ಬ ಶಾಸಕರು, ಚಿಕ್ಕಬಳ್ಳಾಪುರ ಕ್ಷೇತ್ರವನ್ನ, ವಿಧಾನಸಭಾ ಕ್ಷೇತ್ರವನ್ನ ಒಂದು ಕಡೆ ಗೆದ್ದು ಬಿಗಿರುವಂತ ನಾಯಕ ಈ ರೀತಿಯಾಗಿ ಹೊಲಸಾಗಿ ಪದಗಳನ್ನು ಬಳಸ್ತಾ ಇದ್ದಾನೆ ಅಂತಂದ್ರೆ ಅನ್ಯಾಯ ಅನ್ಸೋದಿಲ್ವಾ ರೀ? ಒಂದು ಕಡೆ ಮೈಸೂರು ರಾಜ ಮಹಾರಾಜರು ಮೈಸೂರು ಅಂತಂದಾಗ ನಮಗೆಲ್ರಿಗೂ ಕೂಡ ಖುಷಿ ವಿಚಾರ. ಆದರೆ ಅಲ್ಲಿರುವಂಥ ಮಾಜಿ ಸಂಸದರು ಅವರ ಬಾಯಲ್ಲಿ ಒಂದು ಕಡೆ ಹೊಲಸು ಪದಗಳು ಬರ್ತವೆ ಅಂತಂದ್ರೆ ಯಾರೇ ಇದು ರಾಜಕಾರಣ ಅಂತಂದ್ರೆ? ಹೌದು, ರಾಜಕಾರಣಕ್ಕೆ ಬರಬೇಕಾದಂಥ ಸಾಕಷ್ಟು ಯುವಕ ಯುವತಿಯರು ಕಾಯ್ತಾ ಇರ್ತಾರೆ. ರಾಜಕಾರಣಕ್ಕೆ ಬರಬೇಕು, ಯುವಕರು ಒಂದಿಷ್ಟು ಬರಬೇಕು, ಯುವ ಪೀಳಿಗೆ ಬರಬೇಕು. ಇಂದಿನ ಪ್ರಜೆಗಳೇ ಒಂದು ಕಡೆ, ಇಂದಿನ ಯುವಕರೇ ಮುಂದಿನ ಪ್ರಜೆಗಳು ಅಂತ ನಾವು ಹೆಮ್ಮೆಯಿಂದ ಹೇಳ್ತೀವಿ. ಸಾಕಷ್ಟು ಜನರಿಗೆ ರೋಲ್ ಮಾಡೆಲ್ ಆಗಬೇಕು ನೀವು, ಯುವ ರಾಜಕಾರಣಿಗಳು ರೋಲ್ ಮಾಡೆಲ್ ಆಗಬೇಕು. ಆದರೆ ಏನಾಗ್ತಾ ಇದ್ದೀರಾ? ನಿಂದನೆಗಳು, ವೈಯಕ್ತಿಕ ನಿಂದನೆಗಳು, ಅಪ್ಪ ಅಮ್ಮನ ಬಗ್ಗೆ, ತಾಯಿಗೆ ಕ್ಷಮೆ ಕೇಳಬೇಕು, ತಾಯಿ ವಿಚಾರವನ್ನು ತರ್ತೀರಾ, ತಂದೆ ತಾಯಿ ವಿಚಾರಗಳನ್ನ ತರ್ತೀರಾ. ನೀವು ಏನಾದರೂ ಬೈದಾಡ್ಕೊಳ್ಳಿ ಸ್ವಾಮಿ, ಅಪ್ಪ ಅಮ್ಮನ್ನ ಯಾಕೆ ತೊಂಬರ್ತೀರಾ ಮಧ್ಯದಲ್ಲಿ? ಹಾಗಾದ್ರೆ ವೈಯಕ್ತಿಕವಾಗಿ ನೀವೇನಾದರೂ ಮಾತಾಡ್ಕೊಳ್ಳಿ, ಆದರೆ ಇಡೀ ಸಂಸಾರವನ್ನ ಕುಟುಂಬವನ್ನ ತರೋದಕ್ಕೆ ಯಾರೀ ಅಧಿಕಾರ ಕೊಟ್ಟಿದ್ದು? ಯಾರು ನಿಮಗೆ ಅಧಿಕಾರ ಕೊಟ್ಟಿದ್ದು? ಪರಸ್ಪರವಾಗಿ ಒಂದು ಕಡೆ ಮಾತಾಡಬೇಕು, ಸಾರ್ವಜನಿಕವಾಗಿ ನಿಮ್ಮ ಏನು ಹೇಳಿಕೆಗಳದಲ್ಲ ಅದೆಲ್ಲವನ್ನ ತೋರಿಸ್ಬೇಕು ಅಂತ ಯಾರು ಹೇಳಿದ್ ನಿಮಗೆ? ಹಾಗಾದ್ರೆ ನೋಡಿ, ಈಗ ಗಮನಿಸ್ತಾ ಹೋದಾಗ ರಾಜಕಾರಣಿಗಳ ಪರಿಸ್ಥಿತಿ ಹೆಂಗಾಗೋಗ್ಬಿಟ್ಟಿದೆ ಅಂತಂದ್ರೆ, ನೀ ಬಾರೋಲೆ ಹೋಗೋಲೆ ಹಂಗೋಲೆ ಹಿಂಗೋಲೆ ಎಲ್ಲ ಏಕವಚನದಲ್ಲೇ, ಎಲ್ಲ ಏಕವಚನದಲ್ಲೇ, ಬಾಯಿ ಬಿಟ್ರೆ ಬರೀ ಏಕವಚನದಲ್ಲಿ ಮಾತಾಡುವಂಥ ರಾಜಕಾರಣಿಗಳಾಗ್ಬಿಟ್ರ ಇಬ್ರು ಕೂಡ ಅದೇ ರೀತಿ. ಏನಾಗಿದೆ ಸ್ವಾಮಿ ನಿಮ್ಮಿಬ್ಬರಿಗೆ? ಆ ಬಾಯೋ ಅಥವಾ ಬೊಂಬಾಯೇನೋ ನಿಮ್ಮದು ಗೊತ್ತಾಗ್ತಾ ಇಲ್ವಾ? ಜನ ನೋಡ್ತಾ ಇದ್ದಾರೆ, ನಮ್ಮ ಕ್ಷೇತ್ರದ ಕಾರ್ಯಕರ್ತರು ನೋಡ್ತಾ ಇದ್ದಾರೆ.
ನಮ್ಮ ಕಾರ್ಯಕರ್ತರು ಕೂಡ ಇದೇ ರೀತಿಯಾಗಿ ನಿಂದಿಸಬಹುದು ನಾಳೆ ದಿನದಲ್ಲಿ. ಯಾವುದೋ ಒಬ್ಬ ವ್ಯಕ್ತಿಗೆ ಮಾತಾಡಬೇಕಾದಂಥ ಸಂದರ್ಭದಲ್ಲಿ ಏಕವಚನದಲ್ಲಿ ಮಾತಾಡಬಹುದು. ಈ ಕಡೆ ಪ್ರದೀಪ್ ಈಶ್ವರ್ ಕೂಡ ಗಮನಿಸಬಹುದಲ್ವಾ? ತಮ್ಮ ತಮ್ಮ ಕ್ಷೇತ್ರದ ನಾಯಕರುಗಳು ಈ ರೀತಿಯಾಗಿ ಮಾತಾಡ್ತಾ ಇದ್ದಾರೆ ಅಂತಂದ್ರೆ ಅವರ ಕಾರ್ಯಕರ್ತರು ಕೂಡ ಅದೇ ಹಾದಿಯನ್ನ ಹಿಡಿದುಕೊಂಡು ಹೋಗ್ತಾರಲ್ವಾ? ಮೊದಲು ಒಬ್ಬರಿಗೊಬ್ರು ಮರ್ಯಾದೆ ಕೊಡೋದನ್ನ ಕಲ್ಕೊಳ್ಳಿ. ಹಿರಿಯ ಪತ್ರಕರ್ತರು ನೀವು, ಪತ್ರಕರ್ತರಲ್ಲಿ ಗುರುತಿಸಿಕೊಂಡವರು ನೀವು, ಸಂಸದರಾದವರು, ಈ ಕಡೆ ಶಾಸಕರಾದವರು, ಪ್ರಮುಖವಾಗಿ ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ಬಹಳಷ್ಟು ಸಂಚಲನವನ್ನು ಮೂಡಿಸಿದವರು, ಸಾಮಾಜಿಕ ಜಾಲತಾಣದಲ್ಲಿ ಬಾಯಿ ಬಿಟ್ಟರೆ ಒಂದಿಷ್ಟು ಈ ಪದಗಳನ್ನು ಹೇಳ್ತಾ ಇರ್ತೀರಲ್ಲ, ಅನುಭವದ ಪದಗಳನ್ನು ಹೇಳ್ತಾ ಇರ್ತೀರಲ್ಲ, ಮೋಟಿವೇಶನ್ ವಿಡಿಯೋಗಳನ್ನು ಮಾಡ್ತಿರಲ್ಲ, ಆವಾಗ ಈ ಎಲ್ಲವೂ ಕೂಡ ನೆನಪು ಬರೋದಿಲ್ವಾ? ಯಾವ ವ್ಯಕ್ತಿ ಬಗ್ಗೆ ನಾವು ಮಾತಾಡ್ತಾ ಇದ್ದೀವಿ, ಏನು ಕತೆ ಅನ್ನೋದ್ರ ಬಗ್ಗೆ ಕಳಕಳಿ ಮನವಿ ಇದೆ ಸ್ವಾಮಿ. ಇಬ್ಬರು ರಾಜಕೀಯ ಮತ್ತು ಜನಪರ ವಿಷಯಗಳ ಬಗ್ಗೆ ಚರ್ಚೆ ಮಾಡ್ರಿ, ವಾದ ಸಂವಾದ ಮಾಡಿ, ಒಳ್ಳೆಯದೇ. ದಯವಿಟ್ಟು ನಿಮ್ಮ ಜಗಳದಲ್ಲಿ ನಿಮ್ಮ ತಂದೆ ತಾಯಿಯನ್ನು ಎಳೆದು ಯಾಕೆ ತೊಗೊಂಬರ್ತಾ ಇದ್ದೀರಾ ಅಂತಂದರೆ ನಿಮ್ಮ ನಿಮ್ಮ ವೈಯಕ್ತಿಕ ಮತ್ತು ತೀರಾ ಕ್ಷುಲ್ಲಕ ವಿಷಯಗಳನ್ನು ಪ್ರಸ್ತಾಪ ಕಿತ್ತಾಡುವಂಥ ಕೆಲಸ ಆಗ್ತಾ ಇದೆಯಲ್ಲ ನೋಡಿ. ಇವರಿಬ್ಬರು ಯುವ ನಾಯಕರಾಗಿ ಈಗಾಗಲೇ ನಿಮ್ಮ ಸಾಮರ್ಥ್ಯವನ್ನು ಸಾಬೀತು ಮಾಡಿಬಿಟ್ರಿ, ನಮಗೆ ಭರವಸೆ ಮೂಡಿಸಿದ್ರಿ. ಆ ಕುರಿತು ನಮಗೆ ನಮ್ಮಿಬ್ಬರ ಬಗ್ಗೆಯೂ ಕೂಡ ಅತಿವಾದಂಥ ನಂಬಿಕೆ ಇದೆ ನಮಗೆ. ನಿಮ್ಮಿಬ್ಬರಿಗೂ ಕೂಡ ಸುದೀರ್ಘವಾದಂಥ ರಾಜಕೀಯ ಜೀವನ ಇದೆ, ನಿಮಗೆ ಇನ್ನೂ ಕೂಡ ಉತ್ತಮವಾದಂಥ ಭವಿಷ್ಯ ಇದೆ. ಜನ ನಿರೀಕ್ಷೆ ಮಾಡ್ತಾ ಇದ್ದಾರೆ, ನಿಮ್ಮಿಬ್ಬರ ಮೇಲೆ ಜಾಸ್ತಿ ಇದೆ. ಒಮ್ಮೆ ಸಮಾಧಾನದಿಂದ ನೀವು ನಡೆದು ಬಂದು ದಾರಿಯನ್ನ ಹಿಂತಿರುಗಿ ನೋಡಿ, ನಾವು ಯಾವ ದಾರಿಯಲ್ಲಿದ್ದೀವಿ, ನಾವು ಹೇಗಿದ್ದೀವಿ, ನಾವು ಹೇಗಾದ್ವಿ ಅಂತ ಒಂದು ಸಾರಿ ಹಿಂದೆ ತಿರುಗಿ ನೋಡಿ ಸ್ವಾಮಿ, ಏನಾಗಿದ್ದೀರಿ, ಏನಾಗ್ತಾ ಇದ್ದೀರಾ ಅಂತ. ನಿಮ್ಮ ಮೇಲೆ ಇರುವಂಥ ಹೋಪ್ಸ್ಗಳು, ಹೌದಪ್ಪ ಯುವ ರಾಜಕಾರಣಿಗಳು ಅಂತಂದಾಗ ನಮ್ಗೆ ಹೆಮ್ಮೆ ಅನಿಸುತ್ತೆ. ನಮ್ಮ ಕ್ಷೇತ್ರದಲ್ಲಿ ಯುವ ರಾಜಕಾರಣಿಗಳಿದ್ದಾರೆ, ನಮಗೆ ಅನಿಸುತ್ತೆ ಯಾವುದೇ ಒಂದು ಕೆಲಸನ ಇಮಿಡಿಯೇಟ್ಲಿ ಮಾಡಿಕೊಡ್ತಾರೆ ಅನ್ನುವಂಥ ಒಂದು ಭರವಸೆ ಇದೆ. ಈ ರೀತಿಯಾಗಿ ನೀವು ಕಿತ್ತಾಡ್ತಾ ಇದ್ದೀರಲ್ಲ, ಇದೇ ವಿಚಾರವನ್ನ ಅದೆಷ್ಟು ಬಾರಿ ನೀವು ಅಭಿವೃದ್ಧಿಗೋಸ್ಕರ ಕಿತ್ತಾಡಿದ್ದೀರಾ? ಇದೇ ವಿಚಾರವನ್ನ ಎಷ್ಟು ಬಾರಿ ನಿಮ್ಮ ಕ್ಷೇತ್ರದಲ್ಲಿ ಸಮಸ್ಯೆಗಳಾಗ್ತಾ ಇದೆ ಅಂತ ಕಿತ್ತಾಡಿದ್ದೀರಾ? ಯಾರೂ ಕಿತ್ತಾಡಿಲ್ಲ. ಇಲ್ಲಿ ವೈಯಕ್ತಿಕವಾಗಿ ಬಂದಂತ ಸಂದರ್ಭದಲ್ಲಿ ಕಿತ್ತಾಡೋದಕ್ಕೆ ಆರಂಭ ಮಾಡಿಬಿಡ್ತೀರಾ. ಯಾರಿಗೋ ಒಬ್ರಿಗೆ ಅನ್ಯಾಯ ಆದಾಗ ಇದೇ ರೀತಿಯಾಗಿ ಕಿತ್ತಾಡಿದ್ದೀರಾ ನೋಡಿ. ಇಂಥ ಪರಿಸ್ಥಿತಿ ಬಂದೋಗ್ಬಿಟ್ಟಿದೆ. ರಾಜಕಾರಣ ಅಂತಂದಾಗ ನಾವು ಅನ್ಕೊಳ್ತಿದ್ವಿ ಅದ್ಭುತವಾದಂಥ ರಾಜಕಾರಣ ರೀ, ರಾಜಕಾರಣ ಮಾಡಬೇಕು, ರಾಜಕೀಯ ಅಂತ ಬಂದಂಥ ಸಂದರ್ಭದಲ್ಲಿ ರಾಜಕಾರಣ ಮಾಡಬೇಕು, ಅತಿರೇಕಕ್ಕೆ ಹೋಗಬಾರ್ದು. ಅತಿರೇಕಕ್ಕೆ ಮೀರಿ ಹೋಗ್ಬಿಟ್ಟಿದೆ, ತಂದೆ ತಾಯಿವರೆಗೂ ಕೂಡ ಬಂದಿದೆ ಅಂತಂದ್ರೆ ಎಲ್ಲಿಗೆ ಬಂದಿದೆ ರಾಜಕಾರಣ? ಹಾಗಾದ್ರೆ ಬಿಜೆಪಿ ನಾಯಕರು, ಕಾಂಗ್ರೆಸ್ ನಾಯಕರು ಏನ್ ಮಾಡ್ತಾ ಇದ್ದೀರಿ? ನಿಮ್ಮ ನಿಮ್ಮ ನಾಯಕರುಗಳು ಯಾವ ರೀತಿಯಾಗಿ ಪರಸ್ಪರ ಒಂದಿಷ್ಟು ಮಾತುಗಳನ್ನು ಆಡ್ತಾ ಇದ್ದಾರೆ ಅಂತಂದಾಗ ನಿಮ್ಮ ಸರ್ಕಾರಕ್ಕೆ, ನಿಮ್ಮ ಪಕ್ಷಕ್ಕೆ ಮುಜುಗರ ಆಗ್ತಾ ಇಲ್ವಾ ಸ್ವಾಮಿ? ಮುಜುಗರ ಅನ್ನುವಂಥದ್ದೇ ಇಲ್ವಾ? ಹಾಗಾದ್ರೆ ಹಿಂಗೆ ಬಿಟ್ಬಿಡ್ತೀರಾ? ಪ್ರದೀಪ್ ಈಶ್ವರ್ ಅವರು ಹಿಂಗೆ ಮಾತಾಡ್ಲಿ, Pratap Simha ಅವರು ಕೂಡ ಹಿಂಗೆ ಮಾತಾಡ್ಲಿ ಅಂತ ಬಿಟ್ಬಿಡ್ತೀರಾ? ಹಾಗಾದ್ರೆ ಯಾರಿಗೂ ಕೂಡ ಸಮಾಧಾನ ಪಡಿಸುವಂಥದ್ದಿಲ್ವಾ?
ಅಟ್ಲೀಸ್ಟು ನೀವೆಷ್ಟು ಕಷ್ಟಪಟ್ಟಿದ್ದೀರಾ, ನಿಮ್ಮ ಕ್ಷೇತ್ರಕ್ಕೆ ನೀವು ಆಯ್ಕೆ ಆಗಬೇಕಾದಂಥ ಸಂದರ್ಭದಲ್ಲಿ ಒಂದು ಟಿಕೆಟನ್ನು ತೆಗೆದುಕೊಳ್ಳೋದಕ್ಕೆ ನೀವು ಎಷ್ಟು ಕಷ್ಟಪಟ್ಟಿದ್ದೀರಾ ಅಂತ ಒಂದು ಸಾರಿ ಹಿಂತಿರುಗಿ ನೋಡಿ, ಗೊತ್ತಾಗುತ್ತೆ. ಇನ್ನು ಮತ್ತೊಂದು ಕಡೆ ಈ ಚಿಕ್ಕಬಳ್ಳಾಪುರ ಕ್ಷೇತ್ರಕ್ಕೆ ನಾನು ಚುನಾವಣೆಗೆ ಬರ್ತಾ ಇರಬೇಕಾದಂಥ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಕಷ್ಟಪಟ್ಟಿದ್ದೀನಿ ಅಂತ ಈ ಕಡೆ ಪ್ರದೀಪ್ ಈಶ್ವರ್ ಅವರು ನೋಡ್ಕೊಳ್ಳಿ. ಬಂದ ತಕ್ಷಣ ದೊಡ್ಡದಾಗಿ ಗಾಡಿ ಮೇಲೆ ಏರಿ ಒಂದು ಕಡೆ ಆ ಕೈ ಮಾಡುವ ಮೂಲಕ ಜನರ ಮಧ್ಯದಲ್ಲಿ ನಿಂತ್ಕೊಂಡು ಡೈಲಾಗ್ ಹೊಡೆದಂಗಲ್ಲ ಸ್ವಾಮಿ ರಾಜಕಾರಣ ಅಂತಂದ್ರೆ. ಜನರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡ ನಂತರ ಸಾಕಷ್ಟು ಜನ ನಿಮ್ಮ ಮೇಲೆ ಭರವಸೆಯನ್ನ ಇಟ್ಟಿರ್ತಾರೆ, ಸಾಕಷ್ಟು ಜನರಿಗೆ ನೀವು ರೋಲ್ ಮಾಡಲ್ ಆಗ್ತೀರಾ. ಆದ್ರೆ ನಾನು ಪ್ರದೀಪ್ ಈಶ್ವರ್ ತರ ಆಗಬೇಕು, ಆದ್ರೆ ನಾನು Pratap Simha ತರ ಆಗಬೇಕು ಅಂತ ಅದೆಷ್ಟೋ ಜನ ಕಾಯ್ತಾ ಇರ್ತಾರೆ. ಆದರೆ ನೀವಿಬ್ಬರು ಕಿತ್ತಾಡ್ಕೊಳ್ಳೋದು ನೋಡಿದ್ರೆ ವೈಯಕ್ತಿಕವಾಗಿ ಒಂದ್ ಕಡೆ ನಿಂದನೆಯನ್ನ ಮಾಡ್ತೀರಾ. ಮುಳ್ಳಂದಿಯಂತೆ, ಮುಖ ನೋಡಿದ್ರೆ ಗೊತ್ತಾಗೋದಿಲ್ವಂತೆ, ನಮ್ಮಪ್ಪ ಈ ಕಡೆ ಬಂದೇ ಇಲ್ಲ ಅಂತ ಹೇಳ್ತಾರೆ, ನಮ್ಮಪ್ಪ ಆ ಕಡೆ ಹೋಗೇ ಇಲ್ಲ ಅಂತ ಹೇಳ್ತಾರೆ ಅಂತಂದ್ರೆ ಏನ್ರಿ, ಏನ್ ಸಮಾಜಕ್ಕೆ ಯಾವ ರೀತಿಯಾದಂಥ ಸಂದೇಶವನ್ನ ಕೊಡುವಂಥ ಕೆಲಸವನ್ನ ಮಾಡ್ತಾ ಇದ್ದೀರಾ? ಹಾಗಾದ್ರೆ ನೀವು ಜನರಿಗೆ ಯಾವ ರೀತಿಯಾದಂಥ ಸಂದೇಶವನ್ನ ಕೊಡ್ತಾ ಇದ್ದೀರಾ? ಯುವ ರಾಜಕಾರಣಿಯಾಗಿ ಮಾತಾಡುವಂಥ ಮಾತುಗಳ ಇವೆಲ್ಲ. ಈಗಲಾದ್ರೂ ಕೂಡ ಎಚ್ಚೆತ್ಕೊಳ್ಳಿ, ನಿಮ್ಮ ಮೇಲೆ ಬಹಳಷ್ಟು ಭವಿಷ್ಯ ಇದೆ, ನಿಮ್ಮಿಬ್ಬರ ಸುದೀರ್ಘವಾದಂಥ ರಾಜಕೀಯ ಜೀವನವಿದೆ, ಇನ್ನೂ ಕೂಡ ಉತ್ತಮವಾದಂಥ ಭವಿಷ್ಯ ಇದೆ. ಜನರು ನಿರೀಕ್ಷೆಗೂ ಮೀರಿ ನಿಮ್ಮಿಬ್ಬರ ಮೇಲೆ ಜಾಸ್ತಿ ಇದೆ. ಒಮ್ಮೆ ಸಮಾಧಾನದಿಂದ ನೀವಿಬ್ಬರೂ ಕೂಡ ನಡೆದುಕೊಂಡು ಹೋದ್ರೆ, ಅಥವಾ ನೀವು ಹಿಂದೆ ಬಂದಿರುವಂಥ ಹಾದಿಯನ್ನು ಹಿಂತಿರುಗಿ ನೋಡಿದ್ರೆ ಈ ನಿಂದನೆಯನ್ನ ಇಲ್ಲಿಗೆ ನಿಲ್ಲಿಸಿ ಸಾಕು. ಈಗೋವನ್ನ ಬದಿಗಿಟ್ಟು ನಿಮ್ಮ ನಿಮ್ಮ ಕೆಲಸಗಳನ್ನ ಮಾಡಿ, ನಿಮ್ಮ ಕ್ಷೇತ್ರದ ಜನರ ಅಭಿವೃದ್ಧಿ ಬಗ್ಗೆ ಯೋಚನೆ ಮಾಡಿ, ಏನು ಕೆಲಸ ಮಾಡಬೇಕು ಅದನ್ನ ಯೋಚನೆ ಮಾಡಿ ಸ್ವಾಮಿ. ಅದನ್ನ ಬಿಟ್ಟು ಬಿಟ್ಟು ತಂದೆ ತಾಯಿಯನ್ನ ಮಧ್ಯಕ್ಕೆ ತರಬೇಡಿ. ಇದು ನಮ್ಮ ಕಳಕಳಿ ಮನವಿ ಇದು. ಎಸ್, ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗೆ ನೋಡ್ತಾ ಇರಿ Rebel TV.